Hi hello friends, welcome to Vaishnavi Kitchen Vlogs. Friends, Ganesha Chaturthi ಇದು ಒಂದು ಹಿಂದೂಗಳ ಪ್ರಮುಖ ಹಬ್ಬವಾಗಿದೆ. ಈ ದಿನದಂದು ಗಣಪತಿಯನ್ನು ಇಟ್ಟು ಪೂಜಿಸಲಾಗ್ತದೆ. ವಿಶೇಷವಾಗಿ ಈ ದಿನ ಜನರು ತಮ್ಮ ತಮ್ಮ ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಿ ಆತನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿ ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಆರಾಧನೆ ಮಾಡುತ್ತಾರೆ. ಈ ಹಬ್ಬವು ಒಂದು ದಿನದಿಂದ ಒಂದು ತಿಂಗಳ ಕಾಲ ಆಚರಿಸಲಾಗುತ್ತದೆ. ನಂತರ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ಹಬ್ಬವನ್ನು ಮುಕ್ತಾಯ ಮಾಡಲಾಗುತ್ತದೆ. ಈ ವರ್ಷ ಏನಂದರೆ ಹಬ್ಬವು ಈ ಬಾರಿ ಆಗಸ್ಟ್ 27, 2025ರಂದು ಆಚರಿಸಲಾಗುತ್ತದೆ. ಈ ಹಬ್ಬಕ್ಕೆ ನಮಗೆ ಏನೆಲ್ಲ ಮುಖ್ಯವಾಗಿ ವಸ್ತುಗಳು ಬೇಕಾಗುತ್ತೋ, ಪೂಜಾ ಸಾಮಗ್ರಿಗಳು ಬೇಕಾಗುತ್ತೋ ನಾನು ಒಂದು ಪಟ್ಟಿಯನ್ನು ಮಾಡಿದ್ದೀನಿ. ನಿಮಗೆ ಯೂಸ್ ಆಗಲಿ ಅಂತ ಹೇಳಿ. ಮತ್ತು ಇದರಲ್ಲಿ ಏನಾದರೂ ಮಿಸ್ ಆಗಿದರೆ ನನಗೆ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊಳ್ತೀನಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಏನೆಲ್ಲ ಬೇಕಾಗುತ್ತೆ ಪೂಜೆಗೆ ಅಂತ ಹೇಳಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಮೊದಲನೇದಾಗಿ ಗಣೇಶನ ಹಬ್ಬಕ್ಕೆ ಬೇಕಾಗುವ ಪೂಜಾ ಸಾಮಗ್ರಿಗಳು ಪಟ್ಟಿ ಏನೆಲ್ಲ ಬೇಕಂತ ಹೇಳಿದರೆ, ಮೊದಲಿಗೆ ಗಣೇಶನ ಚತುರ್ಥಿ ಅಂತ ಹೇಳಿದರೆ ಮೊದಲಿಗೆ ಗಣೇಶನ ಮೂರ್ತಿ ಬೇಕೇ ಬೇಕಾಗಿರುತ್ತೆ. ಅದು ಮಣ್ಣಿನಿಂದ ಮಾಡಿದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಗೌರಿ ಪೂಜೆ, ಗೌರಿಯನ್ನು ಕೂರಿಸ್ಬೇಕಾಗುತ್ತೆ. ಗೌರಿ ಪೂಜೆಗೆ ಇದು ಕೂಡ ಮಣ್ಣಿನಿಂದ ಮಾಡಿದ ಮೂರ್ತಿನೂ ಕೂಡ ಸಿಗುತ್ತೆ. ಇಲ್ಲಾಂದರೆ ನಾವು ಕಳಶವನ್ನಿಟ್ಟು ಅದರಿಂದನೂ ನಾವು ಪೂಜೆ ಮಾಡ್ಬೋದು. ಕೆಲವೊಬ್ರು ಏನಂದರೆ ಗಣೇಶ ಬರೋ ಹಿಂದಿನ ದಿನವೇ ಗೌರಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವೊಬ್ರು ಏನಂತ ಹೇಳಿದರೆ ಗಣೇಶ ಬರೋ ದಿನವೇ ಗೌರಿ ಪೂಜೆಯನ್ನು ಮಾಡ್ತಾರೆ. ನೆಕ್ಸ್ಟು ಒಂದು ಪೀಠ ಅಂದರೆ ಕಟ್ಟಿಗೆ ಸ್ಟ್ಯಾಂಡ್, ಇದು ಗಣೇಶನ ಕೂರಿಸ್ಲಿಕ್ಕೆ ಅಂತಲೇ ಹೇಳ್ಬೋದು. ನೀವು ಯಾವ ಥರ ಮನೆಯಲ್ಲಿ ಸ್ಟ್ಯಾಂಡನ್ನು ಯೂಸ್ ಮಾಡ್ತೀರೋ ಅದನ್ನೇ ಮಾಡ್ಬೋದು. ಕಟ್ಟಿಗೆದಾಗಿದ್ದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರ ಗಣೇಶನ ಕೂರಿಸ್ಲಿಕ್ಕೆ ಇವೆರಡು ಎರಡರಲ್ಲಿ ಒಂದಾದರೂ ಬೇಕು. ನೆಕ್ಸ್ಟು ಹಬ್ಬದ ದಿನ ನಾವು ಗಣೇಶನ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಅಂದರೆ ಒಂದು ಯಾವುದಾದ್ರೂ ಗಣೇಶನ ಮೂರ್ತಿ ಇದ್ದರೆ ಅದಕ್ಕೆ ಅಭಿಷೇಕ ಮಾಡಿದರೆ ತುಂಬ ಒಳ್ಳೆಯದು. ಈ ಅಭಿಷೇಕಕ್ಕಾಗಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಲು ಸಕ್ಕರೆ, ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಇದರಿಂದ ಅಭಿಷೇಕ ಮಾಡಿದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಅಕ್ಕಿ, ಇದು ಕೂಡ ಅಕ್ಷತೆ ಕಾಳು ಮಾಡೋಕ್ಕೂ ಯೂಸ್ ಆಗುತ್ತೆ. ಮತ್ತು ಗಣೇಶನ ಕೂರಿಸ್ಲಿಕ್ಕೆ ಕೆಳಗಡೆ ಹಾಕಿ ನಾವು ಕೂರಿಸ್ತೀವಲ್ವ, ಅದಕ್ಕೂ ಉಪಯೋಗ ಆಗುತ್ತೆ. ನೆಕ್ಸ್ಟು ಕುಂಕುಮ, ಗಂಧ, ಅರಿಶಿಣ. ನೆಕ್ಸ್ಟು ಹೂವು, ಪತ್ರಿ, ಕೆಂಪು ಹೂವು, ಸುಗಂಧಿ ಹೂವು, ಸೇವಂತಿಗೆ. ಇದರಲ್ಲಿ ಕೆಂಪು ಹೂವು ಪತ್ರಿ ಅಂತೂ ತುಂಬ ಒಳ್ಳೆಯದು ದೇವರಿಗೆ, ಗಣೇಶನಿಗೆ. ನೆಕ್ಸ್ಟು ಗೆಜ್ಜೆ ವಸ್ತ್ರ, ಇದು 21 ಎಳೆದಾಗಿದ್ದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಏನಪ್ಪ ಅಂತ ಹೇಳಿದರೆ ಅರಿಶಿಣ, ಗರಿಕೆ, ಎಲೆ, ಬಾಳೆಹಣ್ಣು. ದೇವರಿಗೆ ನಾವು ಎಲೆ, ಅಡಿಕೆ, ಬಾಳೆಹಣ್ಣನ್ನು ಇಡಬೇಕಾಗುತ್ತೆ. ನೆಕ್ಸ್ಟು ಬಾಳೆ ಎಲೆ, ಇದು ಕೂಡ ಗಣೇಶ ಇಡಲಿಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಏನಂದರೆ ನೈವೇದ್ಯಕ್ಕೂ ಕೂಡ ಉಪಯೋಗ ಆಗುತ್ತೆ. ಹಣ್ಣುಗಳು, ಗಣೇಶನಿಗೆ ಪ್ರಿಯವಾದ ಹಣ್ಣುಗಳು ಅಥವಾ 5 ಥರದ ಹಣ್ಣನ್ನು ಇಡ್ಬೋದು. ಗರಿಕೆ 21 ಆದರೆ ತುಂಬ ಒಳ್ಳೆಯದು. ಮತ್ತು ಮೇನಾಗಿ ಚುರ್ಮರಿ ಬೆಲ್ಲದ ಅವಲಕ್ಕಿ ಅಂದರೆ ಗಣೇಶನಿಗೆ ಪ್ರಿಯ, ಇದು ಕೂಡ ಪೂಜೆಗೆ ಬೇಕಾಗುತ್ತೆ. ನೆಕ್ಸ್ಟು ಬಾಳೆಗೊನೆ ಅಥವಾ ಕಬ್ಬು, ಶಮೆಗಳು, ಪಂಚಾರತಿ ದೀಪಗಳು, ಅಡಿಕೆ, ಜನಿವಾರ ಗಣೇಶನಿಗೆ, ಧೂಪ, ಅಕ್ಷತೆ. ನೆಕ್ಸ್ಟು ಊದುಬತ್ತಿ ಮತ್ತು ಬತ್ತಿ, ತುಪ್ಪದ ದೀಪ, ಗೌರಿ ಪೂಜೆಗೆ ಆರತಿ, ಗಂಟೆ, ಮೇನಾಗಿ ಪೂಜೆಗೆ ಗಂಟೆ ಬೇಕೇ ಬೇಕು. ನೆಕ್ಸ್ಟು ಕಾಯಿ, ಕಳಶ, ಗಣೇಶನ ಮೂರ್ತಿ ಅಥವಾ ಅಭಿಷೇಕಕ್ಕಾಗಿ ಗಣೇಶನ ಮೂರ್ತಿ ಇದ್ದರೆ ಮನೆಯಲ್ಲಿ ನೀವು ಅಭಿಷೇಕ ಮಾಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ತುಳಸಿ ದಳ, ಪಂಚತ್ರೆ ಉದ್ಧರಣೆ, ಪಂಚಪಾತ್ರೆ. ಪಂಚತ್ರೆ ಉದ್ಧರಣೆ ಅಂದರೆ ನಾವು ದೇವಸ್ಥಾನದಲ್ಲೆಲ್ಲ ತೀರ್ಥನ ಕೊಡೋಕ್ಕೆ ಯೂಸ್ ಮಾಡ್ತಾರಲ್ವ ಫ್ರೆಂಡ್ಸ್, ಅದಕ್ಕೆ ಪಂಚತ್ರೆ ಉದ್ಧರಣೆ ಅಂತಲೇ ಹೇಳ್ತಾರೆ. ನೆಕ್ಸ್ಟು ಪೂಜೆ ವಸ್ತ್ರ, ಪೂಜೆ ಮಾಡೋಕ್ಕೆ ನಮಗೆ ಪೂಜೆ ವಸ್ತ್ರ ಮೇನ್ ಆಗಬೇಕು. ಇವೆಲ್ಲ ನಿಮಗೆ ನೆನಪಾಗಲಿ ಅಂತ ಹೇಳಿ ನಾನೊಂದು ಪಟ್ಟಿ ಮಾಡಿದ್ದೀನಿ, ಎಲ್ಲರಿಗೂ ಯೂಸ್ ಆಗೇ ಆಗುತ್ತೆ ಅಂತ ಹೇಳಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೀವೇ ನನ್ನ ವಿಡಿಯೋಸ್ನ ಮೊದಲಾಗಿ ನೋಡಬಹುದು ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೇನೆಲ್ಲ ಬೇಕಂತ ಹೇಳಿ ನೋಡ್ಕೊಂಬರೋಣ. ಇವೆಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ನೋಡಿ ಏನು ಹೇಳಬೇಕಪ್ಪ ಅಂತ ಹೇಳಿದರೆ, ಗಣೇಶನ ಚತುರ್ಥಿಯ ಅಲಂಕಾರ ಸಾಮಗ್ರಿಗಳು. ಗಣೇಶನ ಚತುರ್ಥಿ ದಿನ ಅಲಂಕಾರಕ್ಕೆ ಸಾಮಗ್ರಿಗಳು ಬೇಕು, ಅಂದರೆ ಡೆಕೋರೇಷನ್ ಐಟಮ್ಸು. ಇದಕ್ಕೆ ಸ್ಕ್ರೀನ್, ಹಿಂದ್ಗಡೆ ನಾವು ಸ್ಕ್ರೀನ್ ಇವಾಗಂತೂ ಫುಲ್ ರೆಡಿಮೇಡ್ ಸಿಕ್ಕೇ ಸಿಗುತ್ತೆ. ಬೇಡಪ್ಪ ಅಂತ ಹೇಳಿದರೆ ನೀವು ಮನೆಯಲ್ಲಾದ್ರೂ ಮಾಡ್ಕೋಬೋದು ಡೆಕೋರೇಷನ್. ಏನಾದರೂ ಹಿಂದ್ಗಡೆ ಸೀರೆ ಅಥವಾ ಕಲರ್ಫುಲ್ಲಾಗಿರೋ ಬಟ್ಟೆ ಇದ್ದರೆ ನಾವು ಹೂವಿನ ಅಲಂಕಾರ ಏನಾದರೂ ಮಾಡ್ಬೋದು, ಬಾಳೆ ಎಲೆ ಅಲಂಕಾರ ಆಗಿರ್ಬೋದು, ನಮಗೆ ಯಾವ ಥರ ಚೆನ್ನಾಗಿ ಅನಿಸುತ್ತೋ ಅದನ್ನು ಮಾಡ್ಬೋದು. Next flower decoration, artificial flower ಸಿಕ್ಕೇ ಸಿಗುತ್ತೆ ಇವಾಗ, ಆನ್ಲೈನಲ್ಲೂ ಸಿಕ್ಕಾಪಟ್ಟೆ ಇರುತ್ತೆ, ನೀವು ಅದನ್ನು ಕೂಡ ಮಾಡ್ಬೋದು. ನೆಕ್ಸ್ಟು ಸ್ಟ್ಯಾಂಡ್ ವುಡ್ದು ಆವಾಗಲೇ ಹೇಳಿದ್ನಲ್ವ, ನೀವು ಹೂವಿನ ತೋರಣದ ಅಲಂಕಾರನೂ ಮಾಡ್ಬೋದು ಅಥವಾ ಬಾಗಿಲಿಗೆ ಹಾಕಲಿಕ್ಕೆ ಹೂವಿನ ತೋರಣ ಬೇಕಾಗುತ್ತೆ. ನೆಕ್ಸ್ಟು ಫ್ಲವರ್ ಹ್ಯಾಂಗಿಂಗ್ಸ್, ಇದು ಕೂಡ ಎಲ್ಲ ಶಾಪಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ನೀವು ಮೊದಲೇ ಬುಕ್ ಮಾಡ್ಕೊಳ್ಬೋದು. ಗಣೇಶನಿಗೆ ಶಲ್ಲೆ ಹಾರಗಳು ಅಂದರೆ ಆರ್ಟಿಫಿಷಿಯಲ್ ಚೆನ್ನಾಗಿ ಕಾಣಿಸುತ್ತೆ, ಮುತ್ತಿಂದಾಗಿರ್ಬೋದು, ಸ್ಟೋನಿಂದಾಗಿರ್ಬೋದು, ಇವು ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಟೇಬಲ್ ಕ್ಲಾತ್ ಕೂಡ ಚೆನ್ನಾಗಿರೋದನ್ನು ನೋಡಿ ಹಾಕ್ಕೊಳ್ಬೋದು. ಇವೆಲ್ಲ ಮಾಡಲಿಕ್ಕೆ ಡಿಸ್ಕೋ ಟೇಪ್ ಮತ್ತು ಪಿನ್ಸ್ಗಳ ಅವಶ್ಯಕತೆ ಇದೆ, ಅದನ್ನು ಕೂಡ ನೀವು ಮಿಸ್ ಮಾಡದೆ ತಗೊಳ್ಳಿ.
ನೆಕ್ಸ್ಟು ಗಣೇಶನಿಗೆ ಪ್ರಿಯವಾದ ನೈವೇದ್ಯ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಗಣೇಶ, ಮೋದಕ ಪ್ರಿಯ ಗಣೇಶ, ಮೋದಕ ಪ್ರಿಯ ವಿನಾಯಕ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ನಾನು ಮೋದಕನ ಹೇಳಿದ್ದೀನಿ. ಮೋದಕನ 5ಆದರೂ ಮಾಡ್ಬೋದು, 21, 51, 101 ಈ ಥರ ನಾವು ಮಾಡಿಕೊಂಡು ಗಣೇಶನಿಗೆ ಮೋದಕದ ಹಾರವನ್ನು ಕೂಡ ನಾವು ಮಾಡಿ ಹಾಕ್ಬೋದು, ತುಂಬ ಒಳ್ಳೆಯದು. ನೆಕ್ಸ್ಟು ಗಣೇಶನ ಪ್ರಿಯವಾದ ನೈವೇದ್ಯ ಅಂದರೆ ಲಡ್ಡುಗಳು, ವೆರೈಟಿ ವೆರೈಟಿಯಾದ ಲಡ್ಡುಗಳು ಮಾಡ್ಬೋದು. ಕರ್ಜಿಕಾಯಿ ಆಗಿರ್ಬೋದು, ಕಡುಬು, ಕುಚ್ಚಿದ ಕಡುಬು, ನಮ್ಮ ಕಡೆ ಕುಚ್ಚಿದ ಕಡುಬು ಅಂದರೆ ಕುದಿಸಿದ ಕಡುಬು ಅಂತ ಮಾಡ್ತೀವಿ. ಅದು ಕೂಡ ತುಂಬ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು ಗಣೇಶನಿಗೆ. ಬೆಲ್ಲದ ಅವಲಕ್ಕಿ ಅಂತೂ ತುಂಬ ಪ್ರಿಯ ಅಂತಲೇ ಹೇಳ್ಬೋದು. ಅದರಲ್ಲಿ ಪಂಚಕಜ್ಜಾಯನೂ ಕೂಡ ಪ್ರಿಯವಾದ ಒಂದು ನೈವೇದ್ಯ. ಕೋಸಂಬರಿ, ಪಾನಕ, ಹಾಲು, ಅಕ್ಕಿ, ಬೆಲ್ಲದಿಂದ ಮಾಡಿದ ಪಾಯಸ, ಕಡಲೆಕಾಳು ಉಸುಳಿ, ಹೆಸರುಬೇಳೆ ಬಜ್ಜಿ, ಇನ್ನೂ ಹಲವಾರು ಥರ ನೈವೇದ್ಯಗಳು ಇದೆ. ನನಗಂತೂ ನಮ್ಮ ಕಡೆ ಇಷ್ಟೆಲ್ಲ ಮಾಡ್ತಾರೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಉಪಯೋಗ ಆಗೇ ಆಗುತ್ತೆ ಅಂತ ಅಂದ್ಕೊತೀನಿ. ಉಪಯೋಗ ಆದರೆ ಅಥವಾ ಈ ವಿಡಿಯೋ ಲೈಕ್ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.